ಎಲ್ಲರಿಗೂ ನಮಸ್ಕಾರ. Saraswati Sarala Adugeಗೆ ಸ್ವಾಗತ. ಬರ್ರಿ, ಇವತ್ತಿನ ವಿಡಿಯೋದೊಳಗೆ ಇಡ್ಲಿ ಜೊತೆ ಸಾಂಬಾರ್ದಂಗೆ, ಅನ್ನದ ಜೊತೆ ತಿಳಿ ಸಾರಿನಂಗೆ ಮಾಡುವಂಥ ಒಂದು ಟೊಮೆಟೊ ಹಣ್ಣಿನ ತಿಳಿ ಸಾರಿನ ರೆಸಿಪಿನ ನಾ ಇಲ್ಲಿ ತೋರಿಸ್ಲಿಕತ್ತೀನಿ. ಭಾಳ ಅಂದ್ರೆ ಭಾಳ ರುಚಿ ಇರ್ತದೆ, ಮಾಡೋದು ಅಗ್ದಿ ಸರಳದ ನೋಡ್ರಿ. ಇದು ಬಿಸಿ ಬಿಸಿ ಅನ್ನಕ್ಕೆ ಹಾಕ್ಕೊಂಡು ಒಂದು ಹೋಳು ಉಪ್ಪಿನಕಾಯಿ, ಒಂದು ಹಪ್ಪಳ ಜೊತೆ ಊಟ ಮಾಡಿದ್ರೆ ಭಾಳ ರುಚಿ ಕೊಡ್ತದೆ. ಮತ್ತು ಈ ಬ್ಯಾಸ್ಗೆ ಒಳಗೆ ನಾವು ಹೆಚ್ಚು ಮಸಾಲೆ ಊಟ ಮಾಡೋಕ್ಕಿಂತ ಹಿಂಗೆ ಸಿಂಪಲ್ಲಾಗಿ ಸಾರು ಅದು ಮಾಡ್ಕೊಂಡು ಊಟ ಮಾಡಿದ್ರೆ ಆರೋಗ್ಯಕ್ಕೂ ಭಾಳ ಚಲೋ ಇರ್ತದೆ. ಮಾಡೋದು ಅಷ್ಟೇ ಸರಳದ. ಇದನ್ನು ಹೆಂಗೆ ಮಾಡಿದೆ, ಏನೇನು ಸಾಮಾನು ಬೇಕಂಬೋದನ್ನ ಈಗ ನೋಡ್ಕೊಂಬರೋಣಂತ. ಇಲ್ಲಿ ನೋಡ್ರಿ, ಸಾರು ಮಾಡ್ಲಿಕ್ಕೆ ನಾನಿದೆ ನಾಲ್ಕು ಟೊಮೆಟೊ ಹಣ್ಣು ತೊಗೊಂಡು ತೊಳೆದಿಟ್ಕೊಂಡಿನಿ. ಮತ್ತು ಟೊಮೆಟೊ ಹಣ್ಣು ಹಿಂಗೆ ಕೆಂಪಾಗಿದ್ದರೆ ಚಲೋ ಆಗ್ತದೆ, ಹಣ್ಣಾಗಿರ್ಬೇಕು. ಇವು ನಾಲ್ಕು ಏನದ ಈಗ ಮೊದಲೇ ಹೆಚ್ಕೊಂಡು ಮಿಕ್ಸರ್ಗೆ ಹಾಕೋಣ. ಇಲ್ಲಿ ನೋಡ್ರಿ, ಹೆಚ್ಕೊಂಡು ನಾ ಎಲ್ಲ ಜಾರಿಗೆ ಹಾಕೊಂಡಿನಿ. ಇದೇನೇನದ ಸಣ್ಣಗೆ ರುಬ್ಕೋಬೇಕಾಗ್ತದೆ, ನೀರು ಹಾಕ್ಲಾರ್ದಂಗೆ. ಇದ್ರೊಳಗೆ ನೀರು ಇದ್ದೇ ಇರ್ತದೆ, ಚಲೋ ಹೊತ್ತಿಗೆ ಸಣ್ಣಗೆ ರುಬ್ಕೋಬೇಕು ಇದನ್ನ. ಇದು ನೋಡ್ರಿ, ಹಿಂಗೆ ಸಣ್ಣಗೆ ಏನದ ರುಬ್ಕೋಬೇಕು ಇದನ್ನ. ಈಗ ಒಗ್ಗರಣೆ ಹಾಕೋಣ. ಗ್ಯಾಸ್ ಹೊತ್ತಿಸಿ ಬುಟ್ಟಿ ಇಟ್ಕೊಂಡು ಇದಕ್ಕೇನದ ಎಣ್ಣೆ ಹಾಕೋಣ. ಇದಕ್ಕೇನದ ಅರ್ಶಿನ ಪುಡಿ ಹಾಕೊಳಕತ್ತೀನಿ. ಮತ್ತು ಒಂದು ಐದಾರು ಎಸಳು ಬೆಳ್ಳುಳ್ಳಿನ ಜಜ್ಜಿ ಹಾಕೊಳಕತ್ತೀನಿ ಇದಕ್ಕೆ. ಇದು ನೋಡ್ರಿ, ಬೆಳ್ಳುಳ್ಳಿ ಏನದ ಕೈ ಆಡ್ಸ್ಕೊಂಡಿದ್ರೊಳಗೆ ಇದಕ್ಕೆ ರುಬ್ಕೊಂಡಿವೆಲ್ಲ ಇದು ಟೊಮೆಟೊ ಹಾಕ್ಲಿಕತ್ತೀನಿ ನಾನು. ಇದನ್ನೊಂದು ಸ್ವಲ್ಪ ನೀರು ಹಾಕಿ ಇದಕ್ಕೂ ಹಾಕ್ಲಿಕತ್ತೀನಿ. ಇಲ್ಲಿ ನಿಮಗೆ ಎಷ್ಟು ನೀರು ನೋಡಬೇಕು ಹಾಕ್ಕೋಬೋದು. ನಾ ಇಲ್ಲಿ ಇನ್ನೊಂದು ವಾಟ್ಗ ನೀರು ಹಾಕ್ಲಿಕತ್ತೀನಿ ನೋಡಿರಿ. ಇಷ್ಟದ ಇನ್ನೂ ಬೇಕಂದರೆ ಇನ್ನೂ ಸ್ವಲ್ಪ ನೀರು ಮಾಡ್ಕೋಬೋದು. ಇನ್ನೊಂದು ಅರ್ಧ ವಾಟಿಗೆ ಏನದ ನಾನಿಲ್ಲಿ ನೀರು ಹಾಕ್ಲಿಕತ್ತೀನಿ. ಎರಡು ಚಮಚ ಏನದ ಖಾರ ಪುಡಿ ಹಾಕ್ಲಿಕತ್ತೀನಿ. ಇದಕ್ಕೆ ಒಂದು ಸಣ್ಣ ತುಂಡು ಬೆಲ್ಲ ಹಾಕೋಣ. ಇದು ನೋಡ್ರಿ, ರುಚಿಗೆ ತಕ್ಕಷ್ಟು ಕಲ್ಲುಪ್ಪು ಹಾಕ್ಲಿಕತ್ತೀನಿ. ಇದು ನೋಡ್ರಿ, ಎಮ್ ಟಿ ಆರ್ದು ರಸಂ ಪೌಡ್ರ್ ಹಾಕ್ಲಿಕತ್ತೀನಿ ನಾನು. ಒಂದು ಚಮಚ ಹಾಕೋಣ M T R rasam powder. ಇದು ಮನೆಯೊಳಗೆ ಇದ್ದಿದ್ದು ಸಾರಿನ ಪುಡಿ ಆದರೂ ಹಾಕೋಬೋದು, ಇದು ಹಾಕ್ಕೊಂಡ್ರೆ ಭಾಳ ಟೇಸ್ಟ್ ಬರ್ತದೆ. ಹಿಂಗಾಗಿ ನಾನಿಲ್ಲಿ ರಸಂ ಪೌಡ್ರ್ ಹಾಕೀನಿ. ಇದನ್ನೇನದ ಮಿಕ್ಸ್ ಮಾಡ್ಕೊಳ್ಳೋಣ ಒಮ್ಮೆ. ನೋಡ್ರಿ, ಸಾರೇನದ ಚಲೋತ್ನಂಗೆ ಮಳ್ಳೆದ. ಈಗೇನದ ಇದಕ್ಕೆ ಮೇಲೆ ಒಂದು ಒಗ್ಗರಣೆ ಮಾಡ್ಕೊಳ್ಳೋಣ. ಒಗ್ಗರಣೆಗೆ ಎಣ್ಣೆ ಹಾಕೋಣ ಬಾಳ್ನೆಕ. ಸಾಸಿವೆ ಹಾಕೋಣ. ಇದು ನೋಡ್ರಿ, ಜೀರಿಗೆ ಹಾಕೋಣ. ಸ್ವಲ್ಪ ಅರಿಶಿನ ಪುಡಿ ಹಾಕೋಣ. ಇಲ್ಲಿ ಎರಡು ಒಣಮೆಣ್ಸಿನ್ಕಾಯಿ ಹಾಕೊಳಕತ್ತೀನಿ ನಾವು ಮುರಿದು. ಮತ್ತು ಇದೇನದ ಕರಿಬೇವು ಹಾಕೋಣ.
ಇಲ್ಲಿ ನೋಡ್ರಿ, ಗ್ಯಾಸ್ ಆಫ್ ಮಾಡಿದ ಮೇಲೆ ನಾ ಇಲ್ಲಿ ಒಂದು ಚಮಚೆ ಖಾರ ಪುಡಿ ಹಾಕೊಳ್ತೀನಿ ಒಗ್ಗರಣೆ ಒಳಗೆ, ಕಲರ್ ಬರ್ತದೆ ಅಂತ ಹೇಳಿ. ಏನದ ಒಗ್ಗರಣೆನ ಸಾರಿಗೆ ಹಾಕೋಣ. ಲಾಸ್ಟ್ ಏನದ ಇದಕ್ಕೆ ಹಸಿ ಕೊಬ್ಬರಿ ಹಾಕೊಳ್ಕತ್ತೀನಿ, ಸ್ವಲ್ಪ ಕೊತ್ತಂಬರಿ ಹಾಕೋಣ. ನೋಡ್ರಿ, ಸಾರು ರೆಡಿ ಆಯ್ತು ನೋಡ್ರಿ ಇದು. ಇದಕ್ಕೆ ಒಂದು ಅರ್ಧ ಹೋಳು ನಿಂಬೆಹಣ್ಣು ಹಿಂಡ್ಕೊಳಕತ್ತೀನಿ. ನೋಡಿದ್ರಲ್ಲ, ಟೊಮೆಟೊ ಹಣ್ಣಿನ ತಿಳಿ ಸಾರು ಮಾಡ್ಕೊಳ್ಳೋದು ಭಾಳ ಅಂದ್ರೆ ಭಾಳ ರುಚಿ ಆಗ್ತದೆ. ಮಾಡೋದು ಎಷ್ಟು ಸರಳ ಅದ, ತಿನ್ಲಿಕ್ಕೂ ಅಷ್ಟೇ ರುಚಿ ಅದ ನೋಡಿರಿ. ಮನೆಯೊಳಗೆ ಒಂದು ನಾಲ್ಕು ಟೊಮೆಟೊ ಹಣ್ಣಿದ್ದು ಅಂದ್ರೆ ಹಿಂಗೆ ದಿಢೀರಾಗಿ ತಿಳಿ ಸಾರು ಮಾಡ್ಕೊಂಡ್ರೆ ಅನ್ನದ ಜೊತೆಗೆ ಅಷ್ಟಲ್ಲ, ಇಡ್ಲಿಗೂ ಸತ್ಯಕ್ಕೆ ಭಾಳ ರುಚಿ ಆಗ್ತದೆ. ಮತ್ತು ನಿಮಗೆ ಬೇಕಂದ್ರೆ ಬೆಳ್ಳುಳ್ಳಿ ಹಾಕೋಬೋದು, ಇಲ್ಲ ಅಂದರೆ ಇಂಗಿನ ಒಗ್ಗರಣೆ ಕೊಟ್ಕೋಬೋದು. ಈ ವಿಡಿಯೋ ನಿಮಗೂ ಎಲ್ಲ ಇಷ್ಟ ಆಗ್ಯದ ಅಂದ್ಕೊಂಡಿನಿ. ನಿಮ್ಮ ಮನೆಯೊಳಗೆ ಒಮ್ಮೆ ತಪ್ಪದೇ ಟ್ರೈ ಮಾಡಿರಿ. ಮತ್ತೊಂದು ಸಾಂಪ್ರದಾಯಿಕ ಅಡುಗೆಯೊಂದಿಗೆ ಭೇಟಿಯಾಗೋಣಂತ. ಶ್ರೀರಾಮ ಸಮರ್ಥ.